ಬೊಮ್ಮಾಯಿಯವರು ಹಣಕಾಸಿನ ಮಂತ್ರಿ ಮಾಡಿದ್ರ? ಯಾರು ನಿಮ್ಮನ್ನ ಹಣಕಾಸಿನ ಮಂತ್ರಿ ಮಾಡಿದ್ದು? ನೀವೇನು ಆಕ್ಸ್ಫರ್ಡ್ ಯೂನಿವರ್ಸಿಟಿಗೆ ಹೋಗಿ ಆರ್ಥಿಕ ತಜ್ಞರಾಗಿ ಏನಾದ್ರು ಬಂದಿದ್ರ? ನೀವು ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಏನಲ್ಲ, ಹೈಕೋರ್ಟ್ ಅಡ್ವೊಕೇಟು ಅಲ್ಲ. ಮೈಸೂರಲ್ಲಿ ಒಂದೆರಡು ಎರಡು ಕೇಸ್ ನಡೆಸಿದ್ರು ಬಿಟ್ಟರು, ಅದೂ ಗೊತ್ತಿಲ್ಲ ನನಗೆ. ನಾನು ಇವರನ್ನ ಹಣಕಾಸಿನ ಮಂತ್ರಿ ಮಾಡಿ. ಅಯ್ಯೋ, ಅವತ್ತೇನಿತ್ತು ಪರಿಸ್ಥಿತಿ? ವೀರಪ್ಪ ಮೊಯ್ಲಿಯವರು ಅಧಿಕಾರ ಬಿಡಬೇಕಾದ್ರೆ ಫಿಯರ್ಲೆಸ್ ಕಂಪನಿಯಿಂದ 2 ಕೋಟಿ ರೂಪಾಯಿ ಸಾಲ ತಂದು, 200 ಕೋಟಿ ಸಾರಿ ಸಾಲ ತಂದು ಸರ್ಕಾರಿಯ ನೌಕರರ ಸಂಬಳ ಕೊಡ್ತಾ ಇದ್ರು. ಖಜಾನೆ ಖಾಲಿಯಾಗಿದೆ. ಆ ಸಂದರ್ಭದಲ್ಲಿ ಇವ್ರನ್ನ ಹಣಕಾಸಿನ ಮಂತ್ರಿ ಮಾಡಿ ಇವ್ರ ದೇಣಿಗೆ ಏನು ಅವತ್ತು ಕೂಡ ಆ ಪುಸ್ತಕ ಕೂಡ ಪತ್ರಿಕೆ ಈ ಪುಸ್ತಕದಲ್ಲಿ ಓದ್ಬೇಕು ನೀವು. ನನ್ನ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತ ಯಾವನು ಶಾಸಕನಾಗಬೇಕು ಅಂತಿದ್ದಾರೋ, ಇವತ್ತೇನು ನಿಖಿಲ್ ಕುಮಾರಸ್ವಾಮಿ ಅವರು 60 ಕಡೆನೋ 68 ಕಡೆನೋ ಸುರೇಶ್ ಬಾಬು ಅವರು ಹೋರಾಟ ಮಾಡಿದ್ದಾರೆ. ಎಷ್ಟು ಜನ ಓದಿದಿರಿ ನೀವು? ಎಷ್ಟು ಜನ ಓದಿದಿರಿ? ಈ ಒಂದು ಯೋಜನೆಗೆ ನಾನು ಹಣವನ್ನ ಕೂಡಿಸ್ಲಿಕ್ಕೆ ವರ್ಷಕ್ಕೆ 1000 ಕೋಟಿ ರೂಪಾಯಿ ಖರ್ಚು ಮಾಡ್ತೀನಿ ಅಂತೇಳಿ ಇಲ್ಲಿ ನಾನು ಡಿಕ್ಲೇರ್ ಮಾಡಿದೆ. ಈ ಮನುಷ್ಯನ ಕೇಳಲಿಲ್ಲ ನಾನು, ನಾನೇ ಡಿಕ್ಲೇರ್. ವರ್ಷಕ್ಕೆ 1000 ಕೋಟಿ ಖರ್ಚು ಮಾಡದೇ ಇದ್ರೆ 2000 ಮೇ 31ಕ್ಕೆ ಬಚಾವತ್ ಅವಾರ್ಡ್ನ ತೀರ್ಮಾನ ಅಂತ್ಯ ಆಗುತ್ತೆ. 18% ಬಡ್ಡಿ ಸಾರ್ವಜನಿಕ ಸಾಲವನ್ನು ಎತ್ತಬೇಕು ಅಂತ ತೀರ್ಮಾನ ಮಾಡಿದೆ. ಅವತ್ತಿನ ಫೈನಾನ್ಸ್ ಸೆಕ್ರೆಟರಿ ಅವರು ಅಡಿಷನಲ್ ಚೀಫ್ ಸೆಕ್ರೆಟರಿ ಆಗಿದ್ದರು, ಮಹಾನುಭಾವ. ಸಂಜೆ 6 ಗಂಟೆ ಅವ್ರ ಕೆಲಸ ಮುಗಿಸಿದ ಮೇಲೆ ನಾನು ಅವರು ಇಬ್ಬರು ಕೂತು ಎಲ್ಲ ಬ್ಯಾಂಕ್ಗಳಿಗೆ ಅವ್ರಿಗೆ ವಿನಂತಿ ಮಾಡಿ, ನೀವು ಇನ್ವೆಸ್ಟ್ ಮಾಡಿ, ಇನ್ವೆಸ್ಟ್ ಮಾಡಿ, ಇನ್ವೆಸ್ಟ್ ಮಾಡಿ. ಆದರೆ 200 ಕೋಟಿ ಫಿಯರ್ಲೆಸ್ ಕಂಪನಿಯಿಂದ ಸಾಲ ತಂದಿದ್ದಾರೆ. ಇಂಥ ಸ್ಥಿತಿಲಿರೋರಿಗೆ ಇವರು 18% ಬಡ್ಡಿ ಕೊಡ್ತಾರ, ಇವ್ರಿಗೆ ಯೋಗ್ಯತೆ ಇದೆಯಾ? ಯಾರಿಗೂ ನಂಬಿಕೆ ಇಲ್ಲ. ಹಿಂದ್ಗಡೆ ಕೂತಿರ್ತಕ್ಕಂಥ ನನ್ನ ಪಕ್ಷದ ಇವತ್ತು ಯಾವ ಆಲ್ಮಟ್ಟಿ, ನಾರಾಯಣಪುರ, ಇವತ್ತು ಯಾವ ಡ್ಯಾಮ್ಗಳನ್ನ ಹಿಂಭಾಗದಿಂದ ಬಂದಿರತಕ್ಕಂಥ ರೈತರು ಈ ಸಭೆಯಲ್ಲಿ ಇದ್ದಿದ್ದೀರಿ, ಇಲ್ಲಿ ಕೂತಿದ್ದೀರಿ, ಓದಿ ಪುಸ್ತಕ. ಒಂದು 200 ಪುಸ್ತಕ ಇರ್ಬೋದು ಇಲ್ಲಿ. ನನ್ನ ಮನೆಯಲ್ಲಿದ್ದಂಥ ಎಲ್ಲ ಲೈಬ್ರರಿ ಬುಕ್ಸನ್ನ ಇಲ್ಲಿ ಕಳಿಸಿದ್ದೀನಿ. ನಂದು ಕೊನೆ ಕಾಲ ಆಫೀಸಲ್ಲಿ ಒಂದು ರೀಡಿಂಗ್ ನಮ್ಮ ಪಕ್ಷದ ಮುಖಂಡರುಗಳು ಬಂದಾಗ ಓದ್ಲಿಕ್ಕೆ ಅನುಕೂಲ ಆಗಲಿ ಅಂತ.